ಹಾಯ್, ನಮಸ್ಕಾರ ಎಲ್ರಿಗೂ. ಈಗ ಚಳಿಗಾಲದಲ್ಲಿ ನೋಡಿ ಮೊಸರು ಗಟ್ಟಿ ಆಗೋದಿಲ್ಲ ಅಂತೇಳಿ ಹೇಳ್ತಾರಲ್ವ ಕೆಲವೊಬ್ಬರು. ಮೊಸರನ್ನು ಸುಲಭವಾಗಿ ಹೇಗೆ ಗಟ್ಟಿ ಮಾಡ್ಕೊಳ್ಬೋದು ಅಂತ ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು. ಈಗ ಫಸ್ಟಿಗೆ ನಾವೀಗ ಮೊಸರು ಮಾಡ್ಕೊಳ್ಬೇಕಂತ ಹೇಳಿದರೆ ಹಾಲನ್ನು ನಾವು ಬಿಸಿ ಮಾಡ್ಕೊಳ್ತೇವಲ್ವ, ತುಂಬ ಹಾ ಅಂದರೆ ತುಂಬ ಬಿಸಿಯಾಗಿದ್ದ ಹಾಲಿಗೆ ಉಗುರು ಬೆಚ್ಚಗಿರುವ ಹಾಲು ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ನಾವು ಬೆರಳು ಹಾಕಿದರೆ ಎಷ್ಟು ಬಿಸಿ ಆಗ್ತದಲ್ಲ ಅಷ್ಟು ಮಾತ್ರ. ಅಷ್ಟು ಬಿಸಿಗೆ ನೀವು ಮೊಸರು ಸಹ ಜಾಸ್ತಿ ಹಾಕಲಿಕ್ಕೆ ಹೋಗಬಾರ್ದು. ಒಂದರಿಂದ ಎರಡು ಸ್ಪೂನಷ್ಟು ಮೊಸರು ಹಾಕಿದರೆ ಸಾಕಾಗ್ತದೆ. ಅದು ಮೊಸರು ಹಾಕಿದ ನಂತರ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು ಹಾಲಿಗೆ. ಮಿಕ್ಸ್ ಮಾಡಿ ನೀವು ಅದನ್ನು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಗಟ್ಟಿ ಮೊಸರು ರೆಡಿ ಇರ್ತದೆ. ಹೇಳಿದರೆ ಚಳಿಗಾಲದಲ್ಲಿ ನೋಡಿ, ಈಗ ಚಳಿ ಇರುವಾಗ ಮೊಸರು ಹೆಪ್ಪಾಕಿದ್ರೂ ಸಹ ನಿಮಗೆ ಮೊಸರು ಗಟ್ಟಿ ಆಗೋದಿಲ್ಲ. ನೀವು ಒಂದು ವೇಳೆ ರಾತ್ರಿ ನೀವು ಹೆಪ್ಪಾಕೋದಿದ್ರೆ, ಈಗ ನಾವು ಕುಡಿಲಿಕ್ಕೆ ನೀರು ಬಿಸಿ ಮಾಡಿರ್ತೇವಲ್ವ, ಅದರ ಹತ್ತಿರ ಇಡ್ಬೋದು, ಅಥವಾ ಗ್ಯಾಸ್ ಸ್ಟೋವ್ ಏನಾದರೂ ನಾವು ಏನಾದರೂ ಬಿಸಿ ಮಾಡಿ ಇಡ್ತೇವಲ್ವ, ಹಾಗೆ ಅದರ ಹತ್ತಿರ ಇಲ್ಲ, ಬಿಸಿ ಇರುವಂಥ ವಸ್ತುವಿನ ಬದಿಯಲ್ಲಿ ಅದನ್ನು ಇಟ್ಕೊಳ್ಬೇಕು. ಇಲ್ಲ ಅಂತೇಳಿದರೆ ಅದಕ್ಕೆ ದಪ್ಪ ಬಟ್ಟೆ ಸಹ ಸುತ್ತಿ ನೀವು ಇಟ್ಕೊಳ್ಬೋದು. ದಪ್ಪ ಬಟ್ಟೆ ಸಹ ಸುತ್ತಿ ಇಟ್ಕೊಂಡ್ರೆ ಸಹ ಮೊಸರು ಹೆಪ್ಪು ಆಗ್ತದೆ. ಆದಷ್ಟು ದಪ್ಪ ಇರುವ ಹಾಲನ್ನೇ ನೀವು ಮೊಸರು ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಬೇಕು. ತುಂಬ ತೆಳು ಇದ್ದರೆ ಹಾಲು ಮೊಸರು ಆಗೋದಿಲ್ಲ, ಸ್ವಲ್ಪ ಹಾಲು ದಪ್ಪನೇ ಇರಬೇಕಾಗ್ತದೆ. ಇನ್ನೊಂದು ಅಂತ ಹೇಳಿದರೆ, ನೀವು ಹೆಪ್ಪೆಲ್ಲ ಹಾಕಿದ ನಂತರ ಕುಕ್ಕರಲ್ಲಿ ಇಟ್ಟು ಸಹ ನೀವು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಬೋದು. ಬಿಸಿ ಮಾಡೋದಲ್ಲ, ಕುಕ್ಕರಲ್ಲಿ ಆ ಪಾತ್ರೆನ ಇಟ್ಟು ಲಿಡ್ ಕ್ಲೋಸ್ ಮಾಡಿ ನೀವು ಇಟ್ಕೊಂಡ್ರೆ ಸಹ ಮೊಸರು ಹೆಪ್ಪ ಅಂದರೆ ಒಟ್ಟು ಒಂದು ಬಿಸಿಯಾದಂಥ ಒಂದು ಇದು ಅದಕ್ಕೆ ಬೇಕಾಗ್ತದೆ ಚಳಿಗಾಲದಲ್ಲಿ. ಮಳೆಗಾಲದಲ್ಲಿ ಆಗ್ಬೋದು ಅಥವಾ ಚಳಿಗಾಲದಲ್ಲಿ ಹೆಪ್ಪು ಹಾಕಲಿಕ್ಕೆ ನೀವು ಈ ಥರ ಎಲ್ಲ ನೀವು ಮಾಡ್ಕೊಳ್ಬೋದು. ಸುಲಭ ಅಂತೇಳಿದರೆ ದೊಡ್ಡ ಪಾತ್ರೆ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಬಿಸಿ ನೀರು ಇಡಿ. ಬಿಸಿನೀರಿಟ್ಟು ಜಾಸ್ತಿ ಅಲ್ಲ, ಸ್ವಲ್ಪ ಬಿಸಿ ಇದ್ದರೆ ಸಾಕಾಗ್ತದೆ. ಇನ್ನು ನೀವು ಮೊಸರು ಮಾಡುವಂಥ ಪಾತ್ರೆಯಲ್ಲಿ ರೆಡಿ ಮಾಡಿ ಇಟ್ಕೊಳ್ತೀರಲ್ಲ, ಆ ಪಾತ್ರೆನ ಆ ಬಿಸಿ ನೀರಿನ ಪಾತ್ರೆ ಒಳಗಡೆ ಇಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ. ಬೆಳಿಗ್ಗೆ ಅದು ಮೊಸರು ಗಟ್ಟಿಯಾಗಿರ್ತದೆ. ಹೇಳಿದರೆ ಮೊಸರು ನೀವು ಹೆಪ್ಪಾಕುವಾಗ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಅದನ್ನು ಅದಕ್ಕೆ ಇಟ್ಕೊಳ್ಳಿ. ಮೊಸರು ಆವಾಗ ತುಂಬ ಹುಳಿ ಸಹ ಆಗೋದಿಲ್ಲ, ಮೀಡಿಯಮ್ ಆಗಿರ್ತದೆ, ಮತ್ತು ಮೊಸರು ಗಟ್ಟಿ ಸಹ ಇರ್ತದೆ. ನಿಮಗೆ ಚಳಿಗಾಲದಲ್ಲಿ ಮೊಸರನ್ನು ಹೇಗೆ ಹೆಪ್ಪಾಕಬೇಕು ಮತ್ತು ಯಾವ ರೀತಿಯಲ್ಲಿ ಇಟ್ಕೊಂಡ್ರೆ ಮೊಸರು ಗಟ್ಟಿಯಾಗಿ ಬರ್ತದೆ ಅನ್ನೋದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆಲ್ಲರಿಗೆ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಒಂದು ವೇಳೆ ಮೊಸರು ತುಂಬ ಹುಳಿ ಆಯಿತು, ಏನು ಮಾಡೋದಪ್ಪ ಅಂತೇಳಿ ಅಂದ್ಕೊಂಡ್ಬೇಡಿ. ಆ ಹುಳಿಯಾದ ಮೊಸರಿಗೆ ಸಹ ನೀವು ಒಂದು ನಾಲ್ಕೈದು ಪೀಸು ತೆಂಗಿನಕಾಯಿ ಪೀಸ್ ಉಂಟಲ್ಲ, ಆ ಪೀಸಸ್ ಅದರಲ್ಲಿ ಹಾಕಿಟ್ಕೊಂಡ್ರೆ ಸಹ ಅದರಲ್ಲಿರುವ ಅಂತಂದರೆ ಮೊಸರಲ್ಲಿ ಇರುವಂಥ ಹುಳಿ ಅಂಶ ಸಹ ಅದು ಎಳ್ಕೊಳ್ತದೆ, ಮತ್ತು ಸ್ವಲ್ಪ ಸ್ವೀಟ್ನೆಸ್ ಬರ್ತದೆ ಮೊಸರಲ್ಲಿ. ಖಂಡಿತ ಈ ಟಿಪ್ಸು ತುಂಬ ಜನರಿಗೆ ಯೂಸ್ ಆಗ್ತದೆ. ತುಂಬ ಮೊಸರು ಹುಳಿ ಇದ್ದರೆ ಸಹ ತಿನ್ನಲಿಕ್ಕಾಗೋದಿಲ್ಲಲ್ಲ, ಆ ಟೈಮಲ್ಲಿ ನೀವು ಈ ಥರ ಅಂದರೆ ತೆಂಗಿನ ಪೀಸಸ್ಸನ್ನು ಹಾಕಿ ನೀವು ಇಟ್ಕೊಳ್ಬೋದು. ಆವಾಗ ಅದರದ ಹುಳಿ ಅಂಶ ಹೋಗ್ತದೆ. ಕಿಚನ್ ಟಿಪ್ಸ್ ಅಂತ ಹೇಳಿದರೆ, ನಾವೀಗ ಅಡುಗೆ ಮನೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ತೇವಲ್ವ, ಈಗ ಒಗ್ಗರಣೆಗೆ ನಾವು ಎಣ್ಣೆಯನ್ನು ಆ ಒಂದು ಸಣ್ಣ ಪಾತ್ರೆಯಲ್ಲಿ ನಾವು ಹಾಕ್ಕೊಳ್ತೇವೆ ಬಿಸಿ ಮಾಡಲಿಕ್ಕೆ. ಈಗ ಸಾಸಿವೆ, ಜೀರಿಗೆ, ಹಿಂಗು ಎಲ್ಲ ಹಾಕೋಕ್ಕಿಂತ ಮೊದಲು ನೀವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದರ ನಂತರ ನಮಗೆ ಏನು ಒಗ್ಗರಣೆಗೆ ನಾವು ಹಾಕ್ಲಿಕ್ಕೆ ಇಟ್ಕೊಂಡಿದ್ದೇವೆ ಸಾಸಿವೆ, ಹಿಂಗು ಅದೆಲ್ಲ ಅದನ್ನೆಲ್ಲ ಹಾಕಿ ಮತ್ತೆ ನೀವು ಒಗ್ಗರಣೆ ಕೊಡ್ಬೋದು. ಇನ್ನೊಂದು ಬೆಸ್ಟ್ ಆಪ್ಷನ್ ಅಂತೇಳಿದರೆ, ಉಗುರು ಬೆಚ್ಚಗಿನ ಹಾಲು ತಗೊಳ್ಳಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹೆಪ್ಪು ಹಾಕಲಿಕ್ಕೆ ಮೊಸರಿಲ್ಲ ಅಂತೇಳಿ ಏನು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ನೀವು ಅದಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿನ ಹಾಕಿ ಉಗುರು ಬೆಚ್ಚಗಿನ ಹಾಲು, ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿನ ಹಾಲಿಗೆ ಎರಡು ಹಸಿಮೆಣಸಿನಕಾಯಿ ಹಾಕಿ ನೀವು ರಾತ್ರಿ ಮುಚ್ಚಿಡಿ. ಬೆಳಿಗ್ಗೆ ಅದು ಮೊಸರು ರೆಡಿಯಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ಬ್ಯಾಚುಲರ್ಸ್ಗಳಿಗೆಲ್ಲ ತುಂಬ ಉಪಯೋಗಕ್ಕೆ ಬರುವಂಥದ್ದು, ಖಂಡಿತ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಬಾಟ್ಲೆಲ್ಲ ತುಂಬ ಸ್ಮೆಲ್ ಬರ್ತಾ ಉಂಟಂತೇಳಿದರೆ, ನಾನು ಮೊನ್ನೆ ಹೇಳಿದೆ, ಎರಡು ಲವಂಗ ನ ಸುಟ್ಟು ಅದರ ಹೊಗೆಯನ್ನು ಆ ಗ್ಲಾಸಿಗೆ ಇದು ಮಾಡಿದರೆ ಸ್ಮೆಲ್ ಹೋಗ್ತದೆ ಅಂತೇಳಿ. ಇನ್ನು ಬ್ಯಾಚುಲರ್ಸ್ ಅವರಿಗೆಲ್ಲ ತುಂಬ ಕಷ್ಟ ಅಲ್ಲ ಆ ಥರ ಎಲ್ಲ ಮಾಡೋದು. ಅದರ ಬದಲಿಗೆ ನೀವು ಸ್ವಲ್ಪ ನ್ಯೂಸ್ ಪೇಪರನ್ನು ತಗೊಂಡು ಅದನ್ನು ಮುದ್ದೆ ಮಾಡಿ ಮುದ್ದೆ ಮಾಡಿ ಆ ಬಾಟ್ಲಲ್ಲಿ ತುಂಬಿ ಇಟ್ಟುಬಿಡಿ. ಸ್ವಲ್ಪ ಒಂದು ಓವರ್ ನೈಟ್ ಇಟ್ಟರು ಸಹ ಆಗ್ತದೆ, ಅಥವಾ ಒಂದು ಸ್ವಲ್ಪ ಹೊತ್ತು ಬಿಟ್ಟರು ಸಹ ಆಗ್ತದೆ. ಅದರ ನಂತರ ಆ ಪೇಪರೆಲ್ಲ ತೆಗೆದು ನೋಡಿ, ಆ ಬಾಟ್ಲಲ್ಲಿ ಸ್ವಲ್ಪ ಸಹ ವಾಸನೆ ಇರುವುದಿಲ್ಲ, ಫ್ರೆಶ್ ಆಗಿರ್ತದೆ. ಕೆಲ ಎಲ್ಲರ ಮನೆಯಲ್ಲಿ ಸಹ ಫ್ರಿಜ್ ಏನು ಇರುವುದಿಲ್ಲ, ಅಂದರೆ ಈಗ ಉಂಟು, ಆದರೆ ಕೆಲವೊಬ್ಬರು ಅಂದರೆ ಈಗ ಹೋಗಿ ರೂಮ್ ಮಾಡಿದವರು ಅವ್ರ ಮನೆಯಲ್ಲೆಲ್ಲ ಹಾಗೆ ಫ್ರಿಜ್ಜಲ್ಲಿ ತೊಗೊಂಡಿರುವುದಿಲ್ಲಲ್ಲ. ಆ ಟೈಮಲ್ಲಿ ಹಾಲು ಹಾಳಾಗ್ತದೆ ಅಂತ ಹೇಳಿದರೆ ನೀವು ಹಾಲು ಬಿಸಿ ಮಾಡ್ಕೊಳ್ಳುವಾಗಲೇ ಒಂದು ಎರಡು ಏಲಕ್ಕಿ ಹಾಕಿ ನೀವು ಬಿಸಿ ಮಾಡಿ. ಎರಡು ಏಲಕ್ಕಿ ಹಾಕಿ ಬಿಸಿ ಮಾಡೋದ್ರಿಂದ ಹಾಲು ಹಾಳಾಗೋದಿಲ್ಲ. ನೀವು ಹೊರಗಡೆ ಇಟ್ಟರು ಸಹ ಹಾಲು ಹಾಳಾಗೋದಿಲ್ಲ. ಫ್ರಿಜ್ ಇಲ್ಲ, ಫ್ರಿಜ್ಜಲ್ಲಿ ಹಾಲು ಇಡಬೇಕಿತ್ತು ಅಂಥದ್ದೆಲ್ಲ ಟೆನ್ಷನೇ ಇಲ್ಲ ನೋಡಿ. ಈ ಥರ ಮಾಡಿ ನೀವು, ಇದು ಸಹ ತುಂಬ ಜನರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳುವಾಗ ಚಾಕುಗೆ ಇದು ವೆಜಿಟೇಬಲ್ಸ್ ಎಲ್ಲ ಅದಕ್ಕೆ ಅಂಟಿಡಿತದಲ್ಲ, ಆ ಟೈಮಲ್ಲಿ ಇದು ಆಲೂಗಡ್ಡೆ ಉಂಟಲ್ಲ, ಪೊಟ್ಯಾಟೊ, ಅದನ್ನು ಕಟ್ ಮಾಡಿ ಅದನ್ನು ಸ್ವಲ್ಪ ಚಾಕುಗೆ ಉಜ್ಜಿ ಅಂತೇಳಿದರೆ ಅದರದ್ದು ರಸ ಎಲ್ಲ ತಾಗ್ತದಲ್ಲ, ಆ ಟೈಮಲ್ಲಿ ಬೇರೆ ಏನಾದರೂ ನಾವು ವೆಜಿಟೇಬಲ್ ಕಟ್ ಮಾಡುವಾಗ ಅದು ತಾ ಅಂಟ್ಕೊಳ್ಳೋದಿಲ್ಲ ಚಾಕುಗೆ. ಖಂಡಿತ ಇದು ಸಹ ಯೂಸ್ಫುಲ್ ಆಗಿದೆ. ಈಗ ಒಣ ದ್ರಾಕ್ಷಿಯಲ್ಲಿ ಸ್ವಲ್ಪ ಅಂಟಿರ್ತದೆ ಮತ್ತು ನೀರಿನ ಅಂಶ ಸಹ ಇರ್ತದಲ್ಲ, ಅದು ಹಾಳಾಗಬಾರ್ದು ಅಂತೇಳಿದರೆ ಇದು ಎಂಥ ಸಿಲಿಕಾ ಜೆಲ್ ಪ್ಯಾಕೆಟ್ ಅಂತೇಳಿ ಸಿಗ್ತದಲ್ಲ, ಆ ಪ್ಯಾಕೆಟನ್ನು ಅದರಲ್ಲಿ ಹಾಕಿಟ್ಕೊಂಡ್ರೆ ಒಣ ದ್ರಾಕ್ಷಿ ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದರಲ್ಲಿರುವಂಥ ನೀರಿನ ಅಂಶ ಸಹ ಇದಾಗ್ತದೆ ಮತ್ತು ಹಾಳಾಗೋದಿಲ್ಲ, ಅಂಟಂಟೆ ಇರ್ತದಲ್ಲ ಅದೇನಾಗೋದಿಲ್ಲ, ಫ್ರೆಶ್ ಆಗಿರ್ತದೆ. ಖಂಡಿತ ಈ ಟಿಪ್ಸ್ ಸಹ ಯೂಸ್ ಮಾಡಿ ನೋಡಿ. ಹಾಗೆಯೇ ಇದು ಸಹ ನಾನು ತುಂಬ ಸಲ ಹೇಳಿದ್ದೇನೆ, ಆಲೂಗಡ್ಡೆ ಮತ್ತು ನೀರುಳ್ಳಿನ ಒಟ್ಟಿಗೆ ಇಡಬಾರ್ದು. ಅದನ್ನು ಓಪನ್ ಆಗಿರುವಂಥ, ಅಂದರೆ ಅದರ ಹೋಲ್ಸ್ ಇರಬೇಕು ಸ್ವಲ್ಪ. ಯಾವುದೇ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ರು ಸಹ ಸ್ವಲ್ಪ ಓಪನ್ ಇರುವಂಥ ಬಾಸ್ಕೆಟಲ್ಲಿ ಅದನ್ನು ಹಾಕಿ ಇಟ್ಕೊಳ್ಬೇಕಾಗ್ತದೆ. ಒಟ್ಟಿಗೆ ಇಡಬಾರ್ದು, ಸಪ್ರೇಟ್ ಸಪ್ರೇಟ್ ಇಡಬೇಕು. ಹಾಗೆಯೇ ನೀವು ನೀರುಳ್ಳಿ ಇಟ್ಕೊಳ್ಳೋದಿದ್ರೆ ಅದರಲ್ಲಿ ಸ್ವಲ್ಪ ಪೇಪರ್ ಪೀಸಸ್ಸನ್ನು ಮುದ್ದೆ ಮಾಡಿ ಇಟ್ ಇಟ್ಕೊಳ್ಳಿ. ಹಾಗೆಯೇ ಆಲೂಗಡ್ಡೆ ಇಟ್ಕೊಳ್ಳುವಾಗ ಅದರಲ್ಲಿ ಸಹ ಸ್ವಲ್ಪ ಪೇಪರ್ ಪೀಸಸ್ಸನ್ನು ಕಟ್ ಮಾಡಿ ಹಾಕಿ ಇಟ್ಕೊಳ್ಳಿ. ಮಾತ್ರ ಒಟ್ಟಿಗೆ ಇಡಬೇಡಿ, ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳಿ. ಕಾಲಿಫ್ಲವರ್ ಎಲ್ಲ ತಂದರೆ ನೋಡಿ ಕಪ್ಪಾಗ್ತದಲ್ಲ, ಈಗ ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಸಹ ಹಾಗೆ ಆಗ್ತದೆ, ಹೊರಗಡೆ ಇಟ್ಟರು ಸಹ ಹಾಗೆ ಆಗ್ತದೆ. ಒಂದು ಬೆಸ್ಟ್ ಸೊಲ್ಯೂಷನ್ ಅಂತೇಳಿದರೆ ಕಾಟನ್ ಬಟ್ಟೆಯಲ್ಲಿ ಅದನ್ನು ಇಟ್ಕೊಳ್ಬೇಕು. ಹಾಗೆಯೇ ಇಡಬಾರ್ದು. ಕಾಟನ್ ಬಟ್ಟೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದರೆ ಹಾಗೆಯೇ ಇಟ್ಕೊಳ್ಳೋದಲ್ಲ, ಅದರ ಗ್ರೀನ್ ಕಲರ್ದು ಅದರ ಎಲೆ ಆಗಲಿ ಅದರ ದಂಟಾಗಲಿ ಅದನ್ನೆಲ್ಲ ಕಟ್ ಮಾಡಿ ಖಾಲಿ ವೈಟ್ ಕಲರ್ ಇರ್ತದಲ್ಲ ಅದನ್ನು ಮಾತ್ರ ಕಾಟನ್ ಬಟ್ಟೆಯಲ್ಲಿ ಅದನ್ನು ಸುತ್ತಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನಾಗೋದಿಲ್ಲ. ಹೊರಗಡೆ ಸಹ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಅದು ಫ್ರಿಜ್ಜಲ್ಲಿ ಸಹ ಇಟ್ಕೊಂಡ್ರೆ ತುಂಬ ದಿನ, ಒಂದು ಹದಿನೈದು ದಿನ ಆದರೂ ನಾವು ಅದನ್ನು ಫ್ರೆಶ್ ಆಗಿ ಇಟ್ಕೊಳ್ಬೋದು. ಕಾಲಿಫ್ಲವರ್ ಅಂತಲ್ಲ, ಯಾವುದೇ ವೆಜಿಟೇಬಲ್ ಆದರೂ ನಾನು ಹೇಳುವುದು ಅಂತೇಳಿದರೆ ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ಅದನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಕಾಟನ್ ಬಟ್ಟೆ ಅಂತೇಳಿದರೆ ನೀರಿನ ಅಂಶ ಇದ್ದರೆ ಸಹ ಅದು ಎಳ್ಕೊಳ್ತದಲ್ಲ ಕಾಟನ್ ಬಟ್ಟೆ, ಹಾಗಾಗಿ ತರಕಾರಿ ಸಹ ಫ್ರೆಶ್ ಆಗಿರ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಕಾಟನ್ ಬಟ್ಟೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಆಲೂಗಡ್ಡೆಯನ್ನು ಚಾಕುಗೆ ನಾವು ಅದನ್ನು ಒರೆಸ್ಕೊಳ್ಳೋದಾಯ್ತಲ್ಲ, ಇನ್ನು ಆನಿ ಇದು ನೀರುಳ್ಳಿ ಅದೆಲ್ಲ ಕಟ್ ಮಾಡಿದ ನಂತರ ಕೈ ಸಹ ಸ್ಮೆಲ್ ಬರ್ತಲ್ಲ, ಬೆಳ್ಳುಳ್ಳಿ ನೀರುಳ್ಳಿ ಎಲ್ಲ ಕಟ್ ಮಾಡಿದರೆ ಆಗ ಸಹ ನಾವು ಆಲೂಗಡ್ಡೆನ ಕೈಗೆ ಸ್ವಲ್ಪ ರಬ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಕಾಲ್ಗೇಟ್ ಪೇಸ್ಟನ್ನು ಸಹ ಕೈಗೆ ಹಚ್ಚಿ ನಾವು ಕೈಯನ್ನು ವಾಶ್ ಮಾಡಿಕೊಂಡ್ರೆ ಸ್ವಲ್ಪ ಸಹ ಸ್ಮೆಲ್ ಇರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಬಾಟ್ಲ್ ಗಾರ್ಡ್ ಅಂತೇಳಿದರೆ ನಾವು ಸೋರೆಕಾಯಿ ಹೇಳ್ತಾರೆ, ಹಾಲು ಸೋರೆಕಾಯಿ ಅಂತ ಹೇಳಿದ್ರೆ ಪಾಯಸ ಎಲ್ಲ ಮಾಡ್ತೇವಲ್ವ, ಅದು ಸಹ ಹಾಗೆಯೇ ನೀವೇನು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು ಅಗತ್ಯ ಇಲ್ಲ. ಅದನ್ನು ಕಟ್ ಮಾಡಿದ ನಂತರ ಅದು ಉಳಿದ್ರೆ ಅದಕ್ಕೆ ನಿಂಬೆಹಣ್ಣಿನ ರಸನ, ನಿಂಬೆಹಣ್ಣು ಕಟ್ ಮಾಡಿರ್ತೇವಲ್ವ ನಾವು, ಅದನ್ನು ಅದಕ್ಕೆ ಸ್ವಲ್ಪ ಹಚ್ಚಿ ನೀವು ತಿಕ್ಕಬೇಕು. ಕಟ್ ಮಾಡಿದ ಇದಕ್ಕೆ ತಿಕ್ಕಿ ಒಂದು ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಉಂಟಲ್ಲ ಅದನ್ನು ಅದಕ್ಕೆ ಕ್ಲೋಸ್ ಮಾಡಿ ನೀವು ಇಟ್ಕೊಂಡ್ರೆ ತುಂಬ ದಿನ ತನಕ ಫ್ರೆಶ್ ಆಗಿರ್ತದೆ, ಹಾಳಾಗೋದಿಲ್ಲ ಅದು. ಚಹಾ ಸೋಸ್ತೇವಲ್ವ ನಾವು ಸ್ಟ್ರೈನರ್, ಅದು ಸಹ ಎಲ್ಲೋ ಎಲ್ಲೋ ಆಗಿರ್ತದಲ್ಲ ಪ್ಲಾಸ್ಟಿಕ್ ಸ್ಟ್ರೈನರ್ ಆದರೆ, ಅದನ್ನು ನೀವು ಸಹ ಒಂದು ಪಾತ್ರೆಯಲ್ಲಿ ಬಿಸಿನೀರು ತಗೊಂಡು ಬಿಸಿನೀರಲ್ಲಿ ಸ್ವಲ್ಪ ವಿನೆಗರ್ ಆಮೇಲೆ ಬೇಕಿಂಗ್ ಸೋಡಾನ ಹಾಕಿ ಅದರಲ್ಲಿ ಆ ಸ್ಟ್ರೈನರನ್ನು ಅದ್ದಿ ಇಟ್ಟರೆ ಅದರಲ್ಲಿರುವಂಥ ಯೆಲ್ಲೋ ಕಲರೆಲ್ಲ ಹೊರಟು ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಚಿಕ್ಕ ಚಿಕ್ಕ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.